ಹಾಯ್ ಗೈಸ್, ನಮಸ್ತೆ. Welcome to my channel Techbro Kannada. ನಾನು ನಿಮ್ಮ Sandeep Shetty. Tech news episode seven six ನೈನ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಮೆನ್ಸ್ ಜಾಕೆಟ್ ಒಂಬೈನೂರು ರೂಪಾಯಿಗೆ ಸಿಗ್ತಾ ಇದೆ. ಶಿವ ಐಡಲ್ ನಾನ್ನೂರ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದೆ. ವೈಫೈ ರೂಟರ್ಗೆ ಒಂದು ರೀತಿ ಇದು ಪವರ್ ಬ್ಯಾಂಕ್ ಅಂತಾನೆ ಹೇಳ್ಬೋದು. ಇದು ನಿಮಗೆ ಸಾವಿರದ ಮುನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಹಾಗೆ ಬಂದ್ಬಿಟ್ಟು ಎಲ್ಲರಿಗೂ ಕೂಡ thank you so much. Reason ಏನು ಅಂದ್ರೆ ನಿನ್ನೆ ನಮ್ಮ ಚಾನಲ್ ಎಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಯ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಮ್ಮ ಚಾನಲ್ ಪಕ್ಕದಲ್ಲಿ ಸೆವೆಂಟಿ ಕೆ ಅಂತ ನೋಡಿದ್ರೇನೆ ಒಂದು ಖುಷಿ ಆಗುತ್ತೆ. ಇವತ್ತಿನವರೆಗೂ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದಿರೋ ಎಲ್ಲರಿಗೂ ಕೂಡ ತುಂಬಾನೇ thanks. ಇನ್ ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅನ್ಕೊಂತೀನಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ಐಕ್ಯೂ ಇಂದ. iQOO Neo nine Pro ಈ ಒಂದು ಮೊಬೈಲ್ ನ ಫೆಬ್ರವರಿ ತಿಂಗಳಲ್ಲಿ ಲಾಂಚ್ ಮಾಡ್ತಾ ಇರೋದು ಎಲ್ಲರಿಗೂ ಕೂಡ ಗೊತ್ತಿರೋದೆ. ನಿನ್ನೆ Tech news ಅಲ್ಲೂ ಕೂಡ ಮಾತಾಡಿದ್ವಿ. ಇವಾಗ ಈ ಮೊಬೈಲ್ ಅಲ್ಲಿ ಯಾವ ಪ್ರೊಸೆಸರ್ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಟೀಸ್ ಮಾಡಿದ್ದಾರೆ. ಈ ಒಂದು ಮೊಬೈಲ್ ಅಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಜೆನ್ ಟು ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ. ಕಂಪ್ಲೀಟ್ಲಿ ಫ್ಲಾಗ್ಶಿಪ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ನಿಮಗೆ ಈ ಒಂದು ಮೊಬೈಲ್ ಲಾಂಚ್ ಆಗುತ್ತೆ. ನನಗೆ ಅನಿಸ್ತಂಗೆ ನಲ್ವತ್ತು ಸಾವಿರ ಒಳಗಡೆನೆ ಲಾಂಚ್ ಆಗುತ್ತೆ. ಮೂವತ್ತೈದು ಸೊ ಮೂವತ್ತರಿಂದ ಮೂವತ್ತೈದು ಸಾವಿರ ಮಧ್ಯದಲ್ಲಿ ಲಾಂಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂತೀನಿ. ಇನ್ನ ಒಂದೇನಂದ್ರೆ ಜನವರಿ ಇಪ್ಪತ್ತ್ ಮೂರನೇ ತಾರೀಕು Oneplus twelve series launch ಆಗ್ತಾ ಇದೆ. ಅದರಲ್ಲಿ Oneplus twelve R ಕೂಡ ಲಾಂಚ್ ಆಗುತ್ತೆ. ಆ ಮೊಬೈಲ್ ಸ್ಪೆಸಿಫಿಕೇಶನ್ ಈ ಮೊಬೈಲ್ ಸ್ಪೆಸಿಫಿಕೇಶನ್ ಎರಡು ಕೂಡ ಸೇಮ್ ಟು ಸೇಮ್ ಅಂತಾನೆ ಹೇಳ್ಬೋದು. ನಿಮಗೆ ಕಂಪ್ಲೀಟ್ ಆಗಿ ಸೇಮ್ ಇರುತ್ತೆ, ನಿಮಗೆ ಪ್ರೈಸ್ ಅಲ್ಲಿ ತುಂಬಾನೇ ಚೇಂಜಸ್ ಇರುತ್ತೆ. Oneplus twelve R ನಿಮಗೆ ನಲ್ವತ್ತು ಸಾವಿರ ದಾಟುತ್ತೆ. ಈ iQOO Neo nine Pro ಬಂದ್ಬಿಟ್ಟು ನಲ್ವತ್ತು ಸಾವಿರ ಒಳಗಡೆನೆ ಸಿಗುತ್ತೆ. ಆದ್ರೆ ತುಂಬಾ ಜನ ಒನ್ ಪ್ಲಸ್ ಮೊಬೈಲ್ಸ್ ನ ಪರ್ಚೇಸ್ ಮಾಡ್ತಾರೆ, ಐಕ್ಯೂ ಮೊಬೈಲ್ಸ್ ನ ಪರ್ಚೇಸ್ ಮಾಡೋದಿಲ್ಲ. ಐಕ್ಯೂ ಮೊಬೈಲ್ಸ್ ತುಂಬಾನೇ ಚೆನ್ನಾಗಿರುತ್ತೆ, ಸ್ಪೆಸಿಫಿಕೇಶನ್ಸ್ ಮಾತ್ರ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡೋಣಂತೆ, ಇವರು ಲಾಂಚ್ ಮಾಡಿದ್ದಾದ್ಮೇಲೆ ನಮಗೆ ಇನ್ನಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ಯಾರಾದ್ರೂ ಪ್ರೀಮಿಯಂ ಲೆವೆಲ್ ಅಲ್ಲಿ ಒಂದು ಒಳ್ಳೆ ಮೊಬೈಲ್ ತಗೋಬೇಕು, ಹೊಸ ಮೊಬೈಲ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಈ ತಿಂಗಳು ಮುಂದಿನ ತಿಂಗಳು ನಿಮಗೆ ತುಂಬಾ ಮೊಬೈಲ್ಸ್ ಲಾಂಚ್ ಆಗುತ್ತೆ. ಸುಮ್ಮನೆ ಅರ್ಜೆಂಟ್ ಮಾಡಿ ತಗೊಳೋದಿಕ್ಕಾದ್ರೆ ಹೋಗ್ಬಿಡಿ, ಒಂದ್ ಸ್ವಲ್ಪ ಸಮಾಧಾನವಾಗಿ ಎಲ್ಲ ಮೊಬೈಲ್ಸ್ ಕೂಡ ಲಾಂಚ್ ಆಗಲಿ. ಲಾಂಚ್ ಮಾಡಿದ್ದಾದ್ಮೇಲೆ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆರಾಮಾಗಿ ಆ ಒಂದು ಮೊಬೈಲ್ ನ ಪರ್ಚೇಸ್ ಮಾಡಿ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ Samsung ಇಂದ Samsung ಕಂಪ್ನಿಯವರು ಅಫಿಷಿಯಲ್ ಆಗಿ ಹುಂಡೈ ಹಾಗೆ ಬಂದ್ಬಿಟ್ಟು ಕಿಯಾ ಈ ಎರಡು ಕಂಪ್ನಿಯವ್ರ ಜೊತೆ ಪಾರ್ಟ್ನರ್ಶಿಪ್ ತಗೊಂಡಿದ್ದಾರೆ. ಇವ್ರ ಹತ್ರ ಯಾಕೆ ಪಾರ್ಟ್ನರ್ಶಿಪ್ ತಗೊಂಡಿದ್ದಾರೆ ಅಂದ್ರೆ Samsung ಕಂಪ್ನಿಯವ್ರದ್ದು ಸ್ಮಾರ್ಟ್ ಥಿಂಗ್ಸ್ ಅಂತ ಹೇಳ್ಬಿಟ್ಟು ಒಂದು ಆಪ್ ಇರುತ್ತೆ. ಈ ಒಂದು ಆಪ್ ನ ನಾವು ಯೂಸ್ ಮಾಡಿ ಸ್ಮಾರ್ಟ್ ಡಿವೈಸಸ್ ನ ಕಂಟ್ರೋಲ್ ಮಾಡ್ಬೋದು. ಇವಾಗ smart bulb, smart fan, so ಈ ರೀತಿಯಾಗಿ ತುಂಬಾ ಸ್ಮಾರ್ಟ್ ಡಿವೈಸಸ್ ನ ಯೂಸ್ ಮಾಡ್ತಾರಲ್ಲ, ಅವರಿಗೆ ಇದು ತುಂಬಾ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ಮೇಲಿಂದ ನೀವು ಈ ಒಂದು ಕಾರ್ಸ್ ಯೂಸ್ ಮಾಡ್ತಾ ಇದ್ರೆ ಈ ಕಾರಿಂದನೂ ಕೂಡ ನೀವು ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡ್ಬೋದು. ಇನ್ನ ಒಂದು ಅಡ್ವಾಂಟೇಜ್ ಏನ್ ಗೊತ್ತಾ, ಇವಾಗ ನೀವು ಎಲೆಕ್ಟ್ರಿಕ್ ಕಾರ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಇವಾಗ ಮನೆ ಹತ್ರ ನಿಮ್ ಕಾರ್ ನಿಂತಿದೆ ಅಂದ್ರೆ ನೀವು ಮೊಬೈಲ್ ಇಂದಾನೂ ಕೂಡ ಕಾರ್ನ ಕಂಟ್ರೋಲ್ ಮಾಡ್ಬೋದು. ಇವಾಗ ಎಲೆಕ್ಟ್ರಿಕ್ ಕಾರ್ ಆಗಿದ್ರೆ ಕಾರ್ ಆನ್ ಮಾಡೋದು ಆಫ್ ಮಾಡೋದು, ಹಾಗೆ ಬಂದ್ಬಿಟ್ಟು ಇವಾಗ ಕಾರ್ ಒಳಗಡೆ ಎ ಸಿ ಆನ್ ಮಾಡೋದು ಆಫ್ ಮಾಡೋದು. ಸೊ ಈ ರೀತಿಯಾಗಿ ಮಲ್ಟಿ ಪರ್ಪಸ್ ಆಗಿನೂ ಕೂಡ ಈ ಒಂದು ಆಪ್ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವಾಗ ಅಫಿಷಿಯಲ್ ಆಗಿ Samsung ಕಂಪ್ನಿಯವರು ಹುಂಡೈ ಹಾಗೆ ಬಂದ್ಬಿಟ್ಟು ಕಿಯಾ ಕಂಪ್ನಿಯವ್ರ ಜೊತೆ ಪಾರ್ಟ್ನರ್ಶಿಪ್ ತಗೊಂಡು ಈ ಒಂದು ಆಪ್ ನ ಲಾಂಚ್ ಮಾಡಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ iPhone fifteen series ಈ ಒಂದು ಮೊಬೈಲ್ಸ್ ಯಾರ್ಯಾರು ಯೂಸ್ ಮಾಡ್ತಿದಾರೋ ಅವರೆಲ್ಲರೂ ಕೂಡ ತುಂಬಾ ಜನ ಆಪಲ್ ಕಂಪ್ನಿಗೆ ರಿಪೋರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಇವಾಗ ಐಫೋನ್ಸ್ ಅಲ್ಲಿ ನಮಗೆ ಹಿಂದಗಡೆ ಈ ಗ್ಲಾಸ್ ಏನಿರುತ್ತಲ್ಲ ಇದನ್ನ ಗ್ಲೂ ಹಾಕ್ಬಿಟ್ಟು ಹಚ್ಚಿರ್ತಾರೆ, ಆಮೇಲೆ ನಾವು ಹೀಟ್ ಮಾಡ್ಬಿಟ್ಟು ಅದನ್ನ ರಿಮೂವ್ ಮಾಡ್ಬೋದು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಆ ಗ್ಲೂ ಅನ್ನೋದು ಕಂಪ್ಲೀಟ್ ಆಗಿ ಡ್ರೈ ಆಗ್ಬಿಟ್ಟು ಆ ಪ್ಯಾನಲ್ ಓಪನ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ತುಂಬಾ ಜನ ಸರ್ವಿಸ್ ಸೆಂಟರ್ ತಗೊಂಡೋದ್ರೆ ಈ ಕಂಪ್ಲೀಟ್ ಪ್ಯಾನಲ್ ನ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಕಂಪ್ಲೀಟ್ ಪ್ಯಾನಲ್ ನ ಚೇಂಜ್ ಮಾಡಬೇಕು ಅಂದ್ರೆ ಹತ್ತತ್ರ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಖರ್ಚಾಗುತ್ತೆ. ಅವ್ರೇನು ಕೂಡ ಮಾಡ್ಕೊಂಡಿಲ್ಲ, ಗ್ಲೂ ಡ್ರೈ ಆಗ್ಬಿಟ್ಟು ಈ ಒಂದು ಪ್ಯಾನಲ್ ಓಪನ್ ಆಗ್ತಾ ಇದೆ. ಹಾಗೆ ಬಂದ್ಬಿಟ್ಟು ಸೈಡ್ ಅಲ್ಲಿ ಕಲರ್ ಕೂಡ ತುಂಬಾ ಮಟ್ಟಿಗೆ ಫೇಡ್ ಆಗ್ತಾ ಇದೆ, ಶೇಡ್ ಆಗ್ತಿದೆ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಇವಾಗ ತುಂಬಾ ಜನ ಆಪಲ್ ಕಂಪ್ನಿಗೆ ರಿಪೋರ್ಟ್ ಮಾಡಿದ್ದಾರೆ, ಆಪಲ್ ಕಂಪ್ನಿಯವರು ಇನ್ನೂ ರಿಯಾಕ್ಟ್ ಆಗಿಲ್ಲ. ನೀವು ಯಾರಾದ್ರೂ iPhone fifteen series use ಮಾಡ್ತಾ ಇದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ ರೀತಿಯಾಗಿ ನಿಮಗೆ ಏನಾದ್ರೂ ಇಶ್ಯೂ ಇತ್ತು ಅಂದ್ರೆ ನನಗೊಂದ್ಸಲ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ವಾಟ್ಸ್ಆಪ್ ಇಂದ ವಾಟ್ಸ್ಆಪ್ ಅಲ್ಲಿ ಸ್ಕ್ರೀನ್ ಶೇರಿಂಗ್ ಅಂತ ಹೇಳ್ಬಿಟ್ಟು ಒಂದು ಫೀಚರ್ ಇರುತ್ತೆ. ಈ ಒಂದು ಫೀಚರ್ ನಿಮಗೂ ಕೂಡ ಗೊತ್ತಿರೋದೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇವಾಗ ನಾವು ವಿಡಿಯೋ ಕಾಲ್ ಮಾತಾಡ್ತಿದೀವಿ ಅಂದಾಗ ನಾನು ಸ್ಕ್ರೀನ್ ಶೇರಿಂಗ್ ಆನ್ ಮಾಡಿದೀನಿ ಅಂದ್ರೆ ನಾನು ಸ್ಕ್ರೀನ್ ಅಲ್ಲಿ ಏನೇನೆಲ್ಲ ವರ್ಕ್ ಮಾಡ್ತೀನೋ ಅದೆಲ್ಲಾನು ಕೂಡ ನಿಮಗೆ ಕಾಣಿಸುತ್ತೆ. ಈ ರೀತಿಯಾಗಿ ಈ ಒಂದು ಸಿಸ್ಟಮ್ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವಾಗ ಈ ಫೀಚರ್ ನ ಯೂಸ್ ಮಾಡ್ಕೊಂಡು ಸ್ಕ್ಯಾಮ್ ಮಾಡ್ತಿದ್ದಾರೆ. ಈ ಸ್ಕ್ಯಾಮ್ ಕೂಡ ತುಂಬಾ ವೆರೈಟಿಯಾಗಿ ನಡೀತಿದೆ ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಈ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಒಂದು ಇನ್ಸಿಡೆಂಟ್ ಯಾವ ರೀತಿ ಸ್ಟಾರ್ಟ್ ಆಗಿದೆ ಅಂದ್ರೆ ಒಬ್ಬ ವ್ಯಕ್ತಿ ಫ್ಲಿಪ್ಕಾರ್ಟ್ ಅಲ್ಲಿ ಒಂದು ಲ್ಯಾಪ್ಟಾಪ್ ನ ತರಿಸ್ಕೊಂಡಿದ್ದಾನೆ. ಲ್ಯಾಪ್ಟಾಪ್ ತರಿಸ್ಕೊಂಡಿದ್ದಾದ್ಮೇಲೆ ಆ ಲ್ಯಾಪ್ಟಾಪ್ ಅಲ್ಲಿ ವಿಪರೀತವಾಗಿ ಇಶ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಕೊನೆಗೆ ಈ ವ್ಯಕ್ತಿ ಏನ್ ಮಾಡಿದ್ದಾನೆ ಅಂದ್ರೆ ಫ್ಲಿಪ್ಕಾರ್ಟ್ ಅವ್ರ ಜೊತೆ ಮಾತಾಡಿದ್ದಾನೆ, ಅವರು ಕರೆಕ್ಟ್ ಆಗಿ ರಿಯಾಕ್ಟ್ ಆಗಿಲ್ಲ. ಕೊನೆಗೆ ಇವನ್ ಏನ್ ಮಾಡಿದ್ದಾನೆ ಅಂದ್ರೆ ಎಲ್ಲಾ ಫೋಟೋಸು ಕೂಡ ತಗೊಂಡು ಟ್ವಿಟರ್ ಅಲ್ಲಿ ಪೋಸ್ಟ್ ಮಾಡಿದ್ದಾನೆ, ಟ್ವಿಟರ್ ಅಲ್ಲಿ ಟ್ವೀಟ್ ಮಾಡಿದ್ದಾನೆ. ಟ್ವಿಟರ್ ಅಲ್ಲಿ ಟ್ವೀಟ್ ಮಾಡಿದ ತಕ್ಷಣ ಈ ಸ್ಕ್ಯಾಮರ್ಸ್ ಏನ್ ಮಾಡಿದ್ದಾರೆ ಅಂದ್ರೆ ಫ್ಲಿಪ್ಕಾರ್ಟ್ ಸಪೋರ್ಟ್ ಅಂತೇಳಿ ಒಂದು ಫೇಕ್ ಅಕೌಂಟ್ ನ ಕ್ರಿಯೇಟ್ ಮಾಡಿದ್ದಾರೆ. ಕ್ರಿಯೇಟ್ ಮಾಡಿದಾದ್ಮೇಲೆ ಕಾಮೆಂಟ್ ಅಲ್ಲಿ ಡಿ ಎಂ ಇ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದ್ದಾರೆ. ಈ ವ್ಯಕ್ತಿ ಏನ್ ಮಾಡಿದ್ದಾನೆ ಅಂದ್ರೆ ಕೊನೆಗೂ ಫ್ಲಿಪ್ಕಾರ್ಟ್ ಅವರು ರಿಯಾಕ್ಟ್ ಆದ್ರಲ್ಲ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡೋದಕ್ಕಾದ್ರೆ ಸ್ಟಾರ್ಟ್ ಮಾಡಿದ್ದಾನೆ. ಮೆಸೇಜ್ ಮಾಡ್ತಾ ಮಾಡ್ತಾ ಅವ್ರ ಸ್ಕ್ಯಾಮರ್ಸ್ ಏನ್ ಹೇಳಿದ್ದಾರೆ ಅಂದ್ರೆ ನೀವು ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಅಲ್ಲಿ ಏನೇನೆಲ್ಲ ಇಶ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ನಮಗೆ ಹೇಳಿದ್ರೆ ನಾವು ನಿಮಗೆ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇವನು ವಿಡಿಯೋ ಕಾಲ್ ಮಾಡಿದ್ದಾನೆ. ವಿಡಿಯೋ ಕಾಲ್ ಮಾಡಿದಾದ್ಮೇಲೆ ಆ ಸ್ಕ್ಯಾಮರ್ಸ್ ನೀವು ಕೆಳಗಡೆ ಸ್ಕ್ರೀನ್ ಶೇರಿಂಗ್ ಇದೆಯಲ್ಲ, ಆ ಸ್ಕ್ರೀನ್ ಶೇರಿಂಗ್ ಕೂಡ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾನೆ. ಅವಾಗ ಇವನು ಸ್ಕ್ರೀನ್ ಶೇರಿಂಗು ಕೂಡ ಆನ್ ಮಾಡಿದ್ದಾನೆ. ಆನ್ ಮಾಡಿದ್ದಾದ್ಮೇಲೆ ಎಲ್ಲೆಲ್ಲಿ ಇವನಿಗೆ ಇಶ್ಯೂ ಇದೆಯೋ ಅದೆಲ್ಲನೂ ಕೂಡ ತೋರಿಸಿದ್ದಾನೆ. ಅವಾಗ ಅವ್ರೇನ್ ಹೇಳಿದ್ದಾರೆ ಅಂದ್ರೆ ನಾವು ಬೇಕಂದ್ರೆ ಕಂಪ್ಲೀಟ್ ದುಡ್ಡು ನಿಮಗೆ ವಾಪಸ್ ಹಾಕ್ಬಿಡ್ತೀವಿ, ಆ ಲ್ಯಾಪ್ಟಾಪ್ ನ ನೀವು ರಿಟರ್ನ್ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದ್ರ ಜೊತೆಗೆ ನಿಮ್ ಡೆಬಿಟ್ ಕಾರ್ಡ್ ಏನಿರುತ್ತಲ್ಲ, debit card front and back ಎರಡು ಕೂಡ ನಮಗೊಂದು ಫೋಟೋ ಕಳಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ದಾನೆ. ಅವಾಗ ಇವನು ಫೋಟೋನು ಕೂಡ ಕಳಿಸಿದ್ದಾನೆ. ಕಳಿಸಿದ ತಕ್ಷಣ ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಒಂಬತ್ತು ಸಾವಿರ ವಿಡ್ರಾಲ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿದ್ದಾರೆ. ಇನ್ನ ಒಂದು ಗಿಮಿಕ್ ಏನ್ ಗೊತ್ತಾ, ಇವಾಗ ಇವನು ಸ್ಕ್ರೀನ್ ಶೇರಿಂಗು ಕೂಡ ಆನ್ ಮಾಡಿದ್ದಾನೆ. ಮೇಲ್ಗಡೆ ನಮಗೆ ಓ ಟಿ ಪಿ ಬರುತ್ತಲ್ಲ, ಓ ಟಿ ಪಿ ಬಂದ ತಕ್ಷಣ ಒಂದು ಸ್ಕ್ರೀನ್ ಅಲ್ಲಿ ಕಾಣಿಸುತ್ತೆ, ಸ್ಕ್ಯಾಮರ್ಸಿಗೂ ಕೂಡ ಆ ಒಂದು ಸ್ಕ್ರೀನ್ ಕಾಣಿಸುತ್ತೆ. ಇವನೇನ್ ಮಾಡಿದ್ದಾನೆ ಅಂದ್ರೆ ಓ ಟಿ ಪಿ ಬಂದ ತಕ್ಷಣ ಆ ಮೆಸೇಜ್ ನ ಮೇಲ್ ಮಾಡ್ಬಿಟ್ಟಿದ್ದಾನೆ, ಸ್ವೈಪ್ ಮಾಡ್ಬಿಟ್ಟಿದ್ದಾನೆ. ಆವಾಗ ಇವನಿಗೆ ಗೊತ್ತಾಗಿದೆ, ಓ ಇದು ಬಂದ್ಬಿಟ್ಟು ಸ್ಕ್ಯಾಮ್ ಅಂತೇಳಿ. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ. ಯಾರಾದ್ರೂ ನಿಮಗೆ ಸ್ಕ್ರೀನ್ ಶೇರಿಂಗ್ ಆನ್ ಮಾಡಿ ಅಂತ ಹೇಳಿದ್ರೆ ನೀವು ಸ್ಕ್ರೀನ್ ಶೇರಿಂಗ್ ಆನ್ ಮಾಡೋದಕ್ಕಾದ್ರೆ ಹೋಗ್ಬಿಡಿ. ಆ ಒಂದು ಓ ಟಿ ಪಿ ಅವರಿಗೆ ಹೋಯ್ತು ಅಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡಿದೆಯೋ ಅಷ್ಟು ದುಡ್ಡು ಕೂಡ ಖಾಲಿ ಮಾಡ್ತಾರೆ. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಮ ಭಾರತಕ್ಕೆ ಒಂದ್ ರೀತಿ ಬಿಗ್ ಡೇ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಆ ದಿನ ಅಯೋಧ್ಯದಲ್ಲಿ Ram mandir ಓಪನ್ ಆಗ್ತಾ ಇದೆ. ಇವಾಗ Ram mandir ಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಹೊರಗೆ ಬಂದಿದೆ. ಈ ನ್ಯೂಸ್ ಕೇಳಿದ್ದಾದ್ಮೇಲೆ ನಾನೇ ಒಂದ್ ರೀತಿ ಶಾಕ್ ಆದೆ ಅಂತಾನೆ ಹೇಳ್ಬೋದು.
ಇವಾಗ ನೀವು ಕೂಡ ಶಾಕ್ ಆಗ್ತೀರಾ. ರೀಸನ್ ಏನು ಅಂದ್ರೆ ಅಲ್ಲಿ ಅಯೋಧ್ಯದಲ್ಲಿ ಏನ್ ಭಿಕ್ಷುಕರು ಇರ್ತಾರಲ್ಲ, ಸೊ ಅವರೆಲ್ಲರೂ ಕೂಡ ಸೇರಿ ಹತ್ತತ್ರ ಮುನ್ನೂರು ಜನ ಭಿಕ್ಷುಕರು ಸೇರ್ಬಿಟ್ಟು ನಾಲ್ಕು ಲಕ್ಷ ದುಡ್ಡನ್ನ ಡೊನೇಟ್ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಡೊನೇಟ್ ಮಾಡಿದ್ದಾರೆ. ಡೆವಲಪ್ಮೆಂಟ್ ಪರ್ಪಸ್ಗೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ದುಡ್ಡನ್ನ ಡೊನೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವಾಗ ಎಷ್ಟೋ ಜನರ ಹತ್ರ ಎಷ್ಟೋ ದುಡ್ಡು ಇರುತ್ತೆ, ಅವ್ರು ಯಾರು ಕೂಡ ಡೊನೇಟ್ ಮಾಡೋದಿಲ್ಲ. ಪಾಪ ಇವರು ಆ ದುಡ್ಡನ್ನ ಕೂಡಿಟ್ಕೊಂಡಿರ್ತಾರೆ, ಆ ದುಡ್ಡು ತಗೊಂಡ್ ಬಂದ್ಬಿಟ್ಟು ದೇವರಿಗೆ ಯೂಸ್ ಆಗ್ಲಿ, ಸೊ ದೇವಸ್ಥಾನಕ್ಕೆ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಆ ದುಡ್ಡು ಡೊನೇಟ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ನನಗೆ ಒಂದ್ ರೀತಿ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಆ ದಿನ ನೀವು ಕೂಡ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಇನ್ವೈಟ್ ಕೂಡ ಮಾಡಿದ್ದಾರೆ. ಈ ನ್ಯೂಸ್ ಕೇಳಿದ್ದಾದ್ಮೇಲೆ ನಿಮಗೆ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಪೋಕೋ ಇಂದ Poco X six series ಈ ಒಂದು ಮೊಬೈಲ್ಸ್ ನ ಜನವರಿ ಹನ್ನೊಂದನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಟೋಟಲ್ ಆಗಿ ಇವರು ಮೂರು ಮೊಬೈಲ್ಸ್ ನ ಲಾಂಚ್ ಮಾಡ್ತಿದ್ದಾರೆ. ಇವಾಗ ಒಂದು ಪೋಸ್ಟರ್ ನು ಕೂಡ ರಿಲೀಸ್ ಮಾಡಿದ್ದಾರೆ. ಈ ಪೋಸ್ಟರ್ ಅಲ್ಲಿ ನೋಡ್ಕೊಂಡ್ರೆ ಪೋಕೋ ಎಕ್ಸ್ ಸಿಕ್ಸ್ ಪ್ರೋ ಈ ಒಂದು mobile out of the box ನಿಮಗೆ ಹೈಪರ್ ಓ ಎಸ್ ಇಂದ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಮಾತ್ರ ಒಂದು ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ರೀಸೆಂಟ್ ಆಗಿ Redmi Note thirteen series launch ಮಾಡಿದ್ರಲ್ಲ, ಅದು ಯಾವ್ದ್ರಲ್ಲೂ ಕೂಡ ನಿಮಗೆ ಹೈಪರ್ ಓ ಎಸ್ ಇರೋದಿಲ್ಲ. ನೆಕ್ಸ್ಟ್ ನಿಮಗೆ ಹೈಪರ್ ಓ ಎಸ್ ಬರುತ್ತೆ. ಆದ್ರೆ ಈ ಮೊಬೈಲ್ ಅಲ್ಲಿ ನೋಡ್ಕೊಂಡ್ರೆ ಔಟ್ ಆಫ್ the box ನಿಮಗೆ ಹೈಪರ್ ಓ ಎಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಹಾಗೆ ಬಂದ್ಬಿಟ್ಟು ನಿನ್ನೆಯಿಂದ ಶೋಮಿ ತರ್ಟೀನ್ ಸೀರೀಸ್ಗೆ ಹಾಗೆ ಬಂದ್ಬಿಟ್ಟು ಪ್ಯಾಡ್ ಸಿಕ್ಸ್ಗೆ ಈ ಎರಡು ಡಿವೈಸಸ್ಗೆ ಹೈಪರ್ ಓ ಎಸ್ ಅಪ್ಡೇಟ್ ನ ರೋಲ್ ಔಟ್ ಮಾಡ್ತಾ ಇದ್ದಾರೆ. ಈ ಒಂದು ಡಿವೈಸಸ್ ನ ನೀವೇನಾದ್ರೂ ಯೂಸ್ ಮಾಡ್ತಾ ಇದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಸ್ಟೇಬಲ್ ಅಪ್ಡೇಟ್ ಬಂದಿರುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಸಸ್ ಇಂದ Asus ROG phone series eight ಈ ಒಂದು ಮೊಬೈಲ್ಸ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಈ ಮೊಬೈಲ್ಗೆ ಸಂಬಂಧಪಟ್ಟ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಮೇನ್ ಆಗಿ ಈ ಮೊಬೈಲ್ ಅಲ್ಲಿ ಬೆಸೆಲ್ಸ್ ತುಂಬಾ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ತುಂಬಾ ತಿನ್ನ ಬೆಸೆಲ್ಸ್ ನ ಯೂಸ್ ಮಾಡ್ತಿದ್ದಾರೆ. ಈ ಮೊಬೈಲ್ ಅಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಜೆನ್ ತ್ರೀ ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ. ಕಂಪ್ಲೀಟ್ಲಿ ಫ್ಲಾಗ್ಶಿಪ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು. ಈ ಮೊಬೈಲ್ ಅಲ್ಲಿ ನಿಮಗೆ ಮೇನ್ ಅಡ್ವಾಂಟೇಜ್ ಏನು ಅಂದ್ರೆ ಗೇಮಿಂಗ್ ಅಂತಾನೆ ಹೇಳ್ಬೋದು. ಯಾರು ತುಂಬಾ ಗೇಮ್ ಆಡ್ತಾರಲ್ಲ ಅವರಷ್ಟೇ ಈ ಒಂದು ಮೊಬೈಲ್ಸ್ ನ ತುಂಬಾನೇ ಪರ್ಚೇಸ್ ಮಾಡ್ತಾರೆ. ಮೊಬೈಲ್ ವೆಯ್ಟು ಕೂಡ ನಿಮಗೆ ತುಂಬಾನೇ ಇರುತ್ತೆ. ಒಂದು ಎರಡು ಮೊಬೈಲ್ ನೀವು ಕೈಯಲ್ಲಿ ಇಟ್ಕೊಂಡಾಗ ಎಷ್ಟು ವೆಯ್ಟ್ ಇರುತ್ತೋ ಈ ಒಂದು ಮೊಬೈಲ್ ನಿಮಗೆ ಅಷ್ಟು ವೆಯ್ಟ್ ಇರುತ್ತೆ, ತುಂಬಾ ವೆಯ್ಟ್ ಇರುತ್ತೆ. ಹಾಗೆ ಬಂದ್ಬಿಟ್ಟು ಮೊಬೈಲು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಪ್ರೈಸ್ ನೋಡ್ಕೊಂಡ್ರೆ ಎಂಬತ್ ಸಾವಿರದವರೆಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಸ್ಟಾರ್ಟಿಂಗ್ ಈ ಮೊಬೈಲ್ಸ್ ನಮ್ಮ ಇಂಡಿಯಾದಲ್ಲಿ ಐವತ್ ಸಾವಿರ, ಐವತ್ತೈದು ಸಾವಿರ, ಅರವತ್ ಸಾವಿರ ರೇಂಜ್ ಅಲ್ಲಿ ಸಿಗ್ತಾ ಇತ್ತು. ಇವಾಗ ಈ ಮೊಬೈಲ್ಸ್ ಕೂಡ ನಮ್ಮ ಇಂಡಿಯಾದಲ್ಲಿ ಎಂಬತ್ತು ಸಾವಿರಕ್ಕೆ ಲಾಂಚ್ ಆಗ್ತಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಓಪೋ ಇಂದ ಓಪೋ ರೆನೋ ಲೆವೆನ್ ಸೀರೀಸ್ ಈ ಒಂದು ಮೊಬೈಲ್ಸ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಇವಾಗ ಅಫಿಷಿಯಲ್ ಆಗಿ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಈ ಒಂದು ಮೊಬೈಲ್ಸ್ ನ ಜನವರಿ ಹನ್ನೆರಡನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಈ ಮೊಬೈಲ್ಸ್ ಬಗ್ಗೆ ಸಿಂಪಲ್ ಆಗಿ ಒಂದ್ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ ಕ್ಯಾಮ್ರಾ ಮೊಬೈಲ್ಸ್ ಅಂತಾನೆ ಹೇಳ್ಬೋದು. ನಿಮಗೆ ವಿವೋದಲ್ಲಿ ವಿ ಸೀರೀಸ್ ಯಾವ ರೀತಿ ಇರುತ್ತೋ ವಿ ಸೀರೀಸ್, ಎಕ್ಸ್ ಸೀರೀಸ್, ಓಪೋದಲ್ಲಿ ರೆನೋ ಸೀರೀಸ್ ಅಷ್ಟೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ರೆನೋ ಸೀರೀಸ್ ಅಲ್ಲಿ ನೋಡ್ಕೊಂಡ್ರೆ ಕ್ಯಾಮ್ರಾಸ್ ಮೇಲೆ ಇವರು ತುಂಬಾನೇ ಫೋಕಸ್ ಮಾಡ್ತಾರೆ, ಕ್ಯಾಮ್ರಾಸ್ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನ ಪ್ರೈಸ್ ವಿಷಯಕ್ಕೆ ಬಂದ್ರೆ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಇವರು ಎರಡು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ. ಓಪೋ ರೆನೋ ಲೆವೆನ್ ಹಾಗೆ ಬಂದ್ಬಿಟ್ಟು ಲೆವೆನ್ ಪ್ರೋ. ಲೆವೆನ್ ಬಂದ್ಬಿಟ್ಟು ಇಪ್ಪತ್ತೆಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಲೆವೆನ್ ಪ್ರೋ ಬಂದ್ಬಿಟ್ಟು ಮೂವತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನಿಮಗೆ ಪ್ರೈಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ನೋಡೋಣಂತೆ ಜನವರಿ ಹನ್ನೆರಡನೇ ತಾರೀಕು ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಫ್ಲಿಪ್ಕಾರ್ಟ್ ಇಂದ ಫ್ಲಿಪ್ಕಾರ್ಟ್ ಅಲ್ಲಿ ಒಂದು ಸೇಲ್ ಸ್ಟಾರ್ಟ್ ಆಗಿದೆ. ಈ ಒಂದು ಸೇಲ್ ನಾಳೆ ಮುಗ್ದೋಗುತ್ತೆ, ನಾಳೆ ಕಂಪ್ಲೀಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವಾಗ iPhone 15 ಈ ಒಂದು ಮೊಬೈಲ್ ಪ್ರೈಸ್ ಕಮ್ಮಿ ಮಾಡಿದ್ದಾರೆ.
ನಾರ್ಮಲ್ ಆಗಿ ಈ ಮೊಬೈಲ್ ಪ್ರೈಸ್ ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರದವರೆಗೂ ಇರುತ್ತೆ. ಆಫರ್ ಅಲ್ಲಿ ನಿಮಗೆ ಡೈರೆಕ್ಟ್ ಆಗಿ ನಿಮಗೆ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಸಿಗ್ತಾ ಇದೆ. ಹತ್ತತ್ರ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಕಮ್ಮಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾರಾದ್ರೂ iPhone fourteen ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಇದೇ ಬೆಸ್ಟ್ ಟೈಮು. ಆಮೇಲೆ ಮತ್ತೆ ನಿಮಗೆ ಪ್ರೈಸ್ ಜಾಸ್ತಿ ಆಗ್ಬಿಡುತ್ತೆ. ಯಾರಾದ್ರೂ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಇವಾಗಲೇ ಪರ್ಚೇಸ್ ಮಾಡಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ತಲಪತಿ ವಿಜಯ್ ಅವರು ಎಲ್ಲರಿಗೂ ಕೂಡ ಗೊತ್ತಿರೋದೆ. ತಲಪತಿ ವಿಜಯ್ ಅವ್ರದ್ದು ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ರೀಸೆಂಟ್ ಆಗಿ ಒಂದು ಪೋಸ್ಟರ್ ನ ರಿಲೀಸ್ ಮಾಡಿದ್ರು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಅಂತೇಳಿ. ಈ ಒಂದು ಪೋಸ್ಟರ್ ಅಲ್ಲಿ ನೀವು ಕ್ಲೀನ್ ಆಗಿ ನೋಡಿದೀರಾ ಅಂದ್ರೆ ಒಂದು ಸೈಡ್ ವಿಜಯ್ ಸರ್ ಇದ್ದಾರೆ, ಇನ್ನ ಒಂದು ಸೈಡ್ ಯಂಗ್ ವಿಜಯ್ ಅವರು ಇದ್ದಾರೆ. ಅಂದ್ರೆ ಒಂದು ಇಪ್ಪತ್ತು ವರ್ಷ ಇದ್ದಾಗ ವಿಜಯ್ ಅವರು ಯಾವ ರೀತಿ ಇರ್ತಾರೋ ನಾವೊಂದು ಕ್ಯಾರೆಕ್ಟರ್ ಇದೆ ಅಂತಾನೆ ಹೇಳ್ಬೋದು. ಈ ಯಂಗ್ ವಿಜಯ್ ಕ್ಯಾರೆಕ್ಟರ್ ಏನಿದೆಲ್ಲ ಇಲ್ಲಿ ಬಂದ್ಬಿಟ್ಟು ಯಾರು ಕೂಡ ಆಕ್ಟ್ ಮಾಡೋದಿಲ್ಲ. ಕಂಪ್ಲೀಟ್ ಆಗಿ Ai ನ ಯೂಸ್ ಮಾಡ್ಕೊಂಡು ಈ ಒಂದು ಕ್ಯಾರೆಕ್ಟರ್ ನ ಡೆವಲಪ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವಾಗ ಮೂವಿ ಫೀಲ್ಡಿಗೂ ಕೂಡ Ai ಬಂದಿದೆ. ಇಲ್ಲಿ ಯಾರು ಕೂಡ ವರ್ಕ್ ಮಾಡೋದಿಲ್ಲ, ಯಾರು ಕೂಡ ಆಕ್ಟ್ ಸಮೇತ ಮಾಡೋದಿಲ್ಲ. ಕಂಪ್ಲೀಟ್ Ai ನ ಯೂಸ್ ಮಾಡ್ಕೊಂಡು ಈ ಒಂದು ಕ್ಯಾರೆಕ್ಟರ್ ನ ಡೆವಲಪ್ ಮಾಡ್ತಿದ್ದಾರೆ. ಇದೆಷ್ಟು ಪರ್ಫೆಕ್ಟ್ ಆಗಿರುತ್ತೆ ಅಂತಾನೂ ಕೂಡ ಗೊತ್ತಿಲ್ಲ. ಇವಾಗ ಈ ಒಂದು ನ್ಯೂಸ್ ಹೊರಗೆ ಬಂದಿದೆ, ನಿಜವಾಗ್ಲೂ ಸೂಪರ್ ಅಂತಾನೆ ಹೇಳ್ಬೋದು. ಇಷ್ಟ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.